FilmyGossipsTravellerಗೆ ಸ್ವಾಗತ. ನಾಳೆಯ ಪಾರು ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ಸಾರಾಂಶದಲ್ಲಿ ತಿಳಿಯೋಣ. ಮಗುಗೆ ಜನನಿಯವರು ಶೂ ಹಾಕಿ ಕೂರಿಸಿರ್ತಾರೆ. ಆವಾಗ ಪಾರು ಅವರು ಹೇಳ್ತಾರೆ, ಜನನಿ ಮಗುದು ಶೂ ಅದಲು ಬದಲು ಆಗಿದೆ, ಸ್ವಲ್ಪ ನೋಡ್ಕೊ ಅಂತ. ಅದಕ್ಕೆ ಪುಟಾಣಿ, ಹೌದು ಪಾರು ಹೇಳಿದ್ದು ನಿಜ ಅಂತ ಹೇಳ್ತಾರೆ. ಅದಕ್ಕೆ ಜನನಿ, ನನಗೆ ಗೊತ್ತಿದೆ, ನೀನು ಸುಮ್ಮನೆ ಇರು ಅಂತ ಹೇಳಿ ಶೂನ ಎಕ್ಸ್ಚೇಂಜ್ ಮಾಡಿ ರೆಡಿ ಮಾಡ್ತಾರೆ. ಆಮೇಲೆ ಪಾರು ಅವರ ತಂದೆ ಕರ್ಕೊಂಡೋಗೋದಕ್ಕೆ ಮಗುನ ಕರೀತಾರೆ. ಅದಕ್ಕೆ ಜನನಿಯವರು, ಅಪ್ಪ ಇನ್ನು ಮುಂದೆ ನೀವೇನು ಕರ್ಕೊಂಡು ಹೋಗೋದು ಬೇಡ, ನನ್ನ ಚಿಕ್ಕಮ್ಮನೇ ಇನ್ನು ಮುಂದೆ ನನ್ನ ಮಗಳನ್ನ ಸ್ಕೂಲಿಗೆ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಜನನಿಯವರ ತಂದೆ ಹನುಮಂತು ಹಾಗೂ ಪಾರು ಅವರು ತುಂಬ ಆಶ್ಚರ್ಯವಾಗಿ ನಿಂತು ನೋಡ್ತಾ ಇದ್ದಾರೆ. ಪ್ರತಿದಿನ ಮಗುನ ಸ್ಕೂಲಿಗೆ ಬಿಡುವಾಗ ಆದಿತ್ಯ ಅವರು ಅರ್ಧ ದಾರಿಯಲ್ಲಿ ಸಿಕ್ಕಿ ಮಗುನ ಮಾತಾಡಿಸಿ ಅವರೇ ಕರ್ಕೊಂಡೋಗಿ ಸ್ಕೂಲಿಗೆ ಬಿಡ್ತಾ ಇದ್ದರು. ಆದರೆ ಇನ್ನು ಮುಂದೆ ಜನನಿಯವರ ಚಿಕ್ಕಮ್ಮ ಕರ್ಕೊಂಡೋಗಿ ಬಿಡೋದ್ರಿಂದ ರತ್ನವೇಣಿಯವರು ಹೇಗೆ ಇನ್ನು ಆಟ ಮುಂದುವರಿಸ್ತಾರೆಂದು ಪೂರ್ತಿ ಸಂಚಿಕೆಯಲ್ಲಿ ನಾವು ನೀವು ಕಾದು ತಿಳಿದುಕೊಳ್ಳಬೇಕಾಗಿದೆ. Thank you for watching. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.